ನಮಸ್ಕಾರ ಪ್ರಿಯ ವೀಕ್ಷಕರೇ, KJ news India ವಾಹಿನಿಯಲ್ಲಿ ತಮಗೆ ಸ್ವಾಗತ ಸುಸ್ವಾಗತ. ಈ ಎಲ್ಲ ಕಾರ್ಯಕ್ರಮಗಳನ್ನು KJ news India ವಾಹಿನಿಯಲ್ಲಿ ತಾವು ಸವಿಸ್ತಾರವಾಗಿ ನೋಡಬಹುದು.
ಸೇವೆಗಾಗಿ ಬಾಳು ಭಾರತ್ ಸೇವಾ ಸೇವಾ ಹಿ ಪರಮೋ ಧರ್ಮ, ಜನನಿ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರೀಯಸಿ. ಇಂದಿನ ದಿನಾಂಕ 4 ದಿನಗಳ ಕಾಲ ಸಿರುಗುಪ್ಪ ನಗರದಲ್ಲಿ ಆ ದಿನಾಂಕ 6ರಿಂದ 9ನೇ ತಾರೀಕುವರೆಗೂ ಮಕ್ಕಳ ನಾಯಕತ್ವ ಶಿಬಿರವನ್ನು ಏರ್ಪಡಿಸಿದ್ರು. ಈ ತರಬೇತಿ ರಾಷ್ಟ್ರ ಭಾವೈಕ್ಯತೆಯನ್ನು ಮೂಡಿಸುವ ಎಲ್ಲ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ವಿ. ಈ ಸಿರುಗುಪ್ಪ ಕಾರ್ಯಕ್ರಮದಲ್ಲಿ ಇದೇ ಮೊದಲನೇ ಬಾರಿಗೆ 4 ವರ್ಷಗಳ ನಂತರ ಮೊದಲನೇ ಬಾರಿಗೆ ಮತ್ತೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಇದು ಸುಮಾರು ತಾಲೂಕಿನ 150 ಭಾರತ್ ಸೇವಾದಳ ಶಾಖಾ ಮಕ್ಕಳು ಮತ್ತು ಕಿರಿಯ ಕಿರಿಯ ಶಾಖಾ ನಾಯಕರು. ಶಾಖಾ ನಾಯಕರು ಅಂದ್ರೆ ನಮ್ಮಲ್ಲಿ ಶಿಕ್ಷಕರಿಗೆ ಶಾಖಾ ನಾಯಕರು ಅಂತ ಹೇಳ್ತಾರೆ. ಹಿರಿಯರಿಗೆ ಚೆನ್ನಪ್ಪ ಸರ್ ಆಗಿರ್ಬೋದು, ಸರ್ ಆಗಿರ್ಬೋದು, ಇವರೆಲ್ಲ ತುಂಬಾ ಸೇವಾದಳ ಅಂತಂದ್ರೆ ಶಿಕ್ಷಕರಿಗೆ ತುಂಬಾ ಹತ್ತಿರವಾದ ಸಂಬಂಧ ಇರ್ತಕ್ಕಂಥ ಒಂದು ಸಂಸ್ಥೆ. ರಾಷ್ಟ್ರೀಯ ಭಾವೈಕ್ಯತೆ ಮೂಡಿಸುವಲ್ಲಿ ಮೊದಲನೇ ಪಾತ್ರ ಇರೋದು ಸೇವಾದಳ ಅಂತಂತಂದ್ರೆ ಸದಾ ಹುಟ್ಟಿರ್ತಕ್ಕಂಥ ಏಕೈಕ ಸಂಸ್ಥೆ ಆಗಿರುತ್ತೆ. ಈ 4 ದಿನಗಳಲ್ಲಿ 150ಕ್ಕೂ ಹೆಚ್ಚು ಮಕ್ಕಳು ಭಾಗವಹಿಸಿದ್ದಾರೆ. ಇಲಾಖೆ ಅಧಿಕಾರಿಗಳು, ತಾಲೂಕು ಅಧ್ಯಕ್ಷರು ಎಲ್ಲರೂ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಮಕ್ಕಳಿಗೆ ಪ್ರತಿದಿನನೂ ಊಟದ ವ್ಯವಸ್ಥೆ ಎಲ್ಲವನ್ನೂ ಸುಸೂತ್ರವಾಗಿ ಮಾಡ್ತಾ ಇದ್ವಿ. ಇದು ಭಾರತ್ ಸೇವಾದಳ ಶಿಕ್ಷಣ ಇಲಾಖೆಯ ಒಂದು ಅಂಗಸಂಸ್ಥೆ ಆಗಿದ್ದು, ಈ ಸಂಸ್ಥೆಯಲ್ಲಿ ರಾಷ್ಟ್ರಾಭಿಮಾನ ಮತ್ತು ರಾಷ್ಟ್ರೀಯ ಭಾವೈಕ್ಯತೆ ಮೂಡಿಸುವಂತ ಪ್ರತಿ ಕಾರ್ಯಕ್ರಮ ಪ್ರತಿ ವರ್ಷ ಪ್ರತಿ ತಾಲೂಕುಗಳಲ್ಲಿ ಶಿಕ್ಷಕರಿಗೆ ಮತ್ತು ಮಕ್ಕಳಿಗೆ ಏರ್ಪಡಿಸ್ತಕ್ಕಂಥ ಒಂದು ಸಂಸ್ಥೆ ಆಗಿದೆ. ಈ ಸಂಸ್ಥೆ ಧ್ಯೇಯೋದ್ದೇಶಗಳು ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರ ಶಾಂತಿ, ಸತ್ಯತೆ, ಸನ್ಮಾರ್ಗವನ್ನು ಮಕ್ಕಳಲ್ಲಿ ಬಿತ್ತಿಸಿ ಮಕ್ಕಳಲ್ಲಿ ಏಳಿಗೆಗೋಸ್ಕರ ಮಾಡ್ತಕ್ಕಂಥ ಏಕೈಕ ಸಂಸ್ಥೆ ಆಗಿದೆ.
ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್.